ಇವತ್ತು ಕರ್ನಾಟಕ ಸರ್ಕಾರ ಪೆಟ್ರೋಲು ಮತ್ತು ಡೀಸೆಲ್ ಬೆಲೆನ ಏರಿಸಿರ್ತಕ್ಕಂಥದ್ದು ಜನಸಾಮಾನ್ಯರ ಮೇಲೆ ಹೊರೆ ಆಗಿರ್ತಕ್ಕಂಥದ್ದನ್ನು ಪತ್ರಿಕೆಗಳಲ್ಲಿ ಸಾರ್ವಜನಿಕರು ಆಕ್ಷೇಪ ಮಾಡಿರ್ತಕ್ಕಂಥದ್ದನ್ನು ಟಿ ವಿಗಳಲ್ಲಿ ಮಾಧ್ಯಮಗಳಲ್ಲಿ ನಾನು ಕೇಳಿದ್ದೀನಿ. ಬಹುಶಃ ಇವರು ಕೊಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ದುಡ್ಡಿಲ್ಲ ಅಂತೇಳಿ ಈ ರೀತಿ ಟ್ಯಾಕ್ಸ್ ಹಾಕ್ತಕ್ಕಂಥದ್ದು ಒಳ್ಳೆಯದಲ್ಲ. ಬಹುಶಃ ಯಾರೂ ಕೂಡ ಈ ರೀತಿ ಟ್ಯಾಕ್ಸ್ ಹಾಕಿ ಮೂರು ರೂಪಾಯಿ ಜಾಸ್ತಿ ಮಾಡಿರ್ತಕ್ಕಂಥದ್ದು ಒಂದು ಲೀಟ್ರಿಗೆ ಮತ್ತು ಡೀಸೆಲ್ ಜಾಸ್ತಿ ಮಾಡಿರ್ತಕ್ಕಂಥದ್ದು ಸುಮಾರು ಇನ್ನೂರೈವತ್ತು ಕೋಟಿ ರೂಪಾಯಿ ಮೇಲೆ ಅದು ಕಲೆಕ್ಟ್ ಆಗ್ತಾ ಇರ್ತಕ್ಕಂಥದ್ದು ಅಂತ ನನ್ನ ಭಾವನೆ. ಇವರು ಈ ರಾಜಕೀಯ ಚುನಾವಣೆಯಲ್ಲಿ ಗೆಲ್ಲೋಕ್ಕೋಸ್ಕರ ಈ ಫ್ರೀ ಬೀಸ್ ಅಂತ ಕೊಟ್ಟು ಅದನ್ನು ಕೊಡೋದಕ್ಕೆ ಬೇರೆಯವ್ರ ಮೇಲೆ ಹೊರೆ ಮಾಡ್ತಕ್ಕಂಥದ್ದು ಎಷ್ಟು ಒಳ್ಳೆಯದು ಅನ್ನೋದ್ರ ಬಗ್ಗೆ ಸರ್ಕಾರದವರು ಚಿಂತನೆ ಮಾಡಬೇಕು. ಬಹುಶಃ ನಿಜ ಸೌಕರ್ಯಗಳನ್ನ ಕೊಡಬೇಕು, ಅವ್ರಿಗೆ ಜಾಬನ್ನು ಕ್ರಿಯೇಟ್ ಮಾಡಿಕೊಡ್ಬೇಕು, ಅವರು ಆರ್ಥಿಕವಾಗಿ ಚೆನ್ನಾಗಿ ಬೇಕಾದ್ರೆ ಅವರು ದುಡಿದು ಬದುಕೋ ಹಾಗೆ ಮಾಡ್ತಕ್ಕಂಥ ಕೆಲಸವನ್ನು ಸರ್ಕಾರಗಳು ಮಾಡಬೇಕೇ ವಿನಃ ಅದನ್ನು ಬಿಟ್ಟು ಸೋಂಬೇರಿಯಾಗಿರ್ತಕ್ಕಂಥದ್ದಕ್ಕೆ ಸೌಕರ್ಯ ಸವಲತ್ತನ್ನು ಕೊಡ್ತಕ್ಕಂಥದ್ರಲ್ಲಿ ಅರ್ಥ ಇಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಬಹುಶಃ ಇವತ್ತು ವಿಶೇಷವಾಗಿ ಸರ್ಕಾರ ಯಾವುದ್ರ ಕಡೆ ಗಮನ ಹರಿಸ್ಬೇಕು ಅಂದರೆ ವಿದ್ಯೆ ಮತ್ತು ಆರೋಗ್ಯದ ಕಡೆ ಗಮನ ಹರಿಸ್ಬೇಕು. ವಿದ್ಯೆ ಉಚಿತವಾಗಿ ಕೊಡಲಿ, ಬೇಕಾದರೆ ಆರೋಗ್ಯದ ಬಗ್ಗೆ ಐದಿಂದ ಹತ್ತು ಲಕ್ಷದವರೆಗೆ ಉಚಿತವಾಗಿ ಆಪ್ರೇಷನ್ ಗಿಪ್ರೇಷನ್ ಮಾಡ್ತಕ್ಕಂಥದ್ದು ಕೊಡಲಿ, ಅದರಿಂದ ಜನಸಾಮಾನ್ಯರಿಗೆ ಅನುಕೂಲ ಆಗ್ತದೆ ಹೊರತು ಈ ರೀತಿಯಾದಂಥ ಫ್ರೀ ಬೀಸ್ ಕೊಟ್ಕೊಂಡು ಈ ರೀತಿಯಾದಂಥ ಟ್ಯಾಕ್ಸ್ ಜನರ ಮೇಲೆ ಹೊರೆ, ಏಳುವರೆ ಕೋಟಿ ಜನರ ಮೇಲೆ. ಅದು ಬಹುಶಃ ನನಗೆ ಗೊತ್ತಿರೋಂಗೆ ಇವತ್ತು ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಪಾಪ್ಯುಲೇಷನ್ ಪೆಟ್ರೋಲು ಡೀಸೆಲ್ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥದ್ದನ್ನು ನಾವು ನೀವು ಎಲ್ಲ ನೋಡಿದ್ದೀವಿ. ಇದು ರೈತರಿಗೂ ಹೊರೆ ಆಗ್ತದೆ, ಜನಸಾಮಾನ್ಯರಿಗೂ ಹೊರೆ ಆಗ್ತದೆ. ಇದನ್ನು ಸರ್ಕಾರ ಮನಗೆ ಕೂಡಲೇ ಅದನ್ನು ರದ್ದು ಮಾಡಿ ಯಥಾಸ್ಥಿತಿ ಹೇಗಿತ್ತು ಆ ರೀತಿ ಮಾಡ್ತಕ್ಕಂಥದ್ದಕ್ಕೆ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಯವ್ರನ್ನ ಒತ್ತಾಯ ಮಾಡ್ತಾರೆ.